ಜನರ ಮನಸ್ಸಿನಲ್ಲಿ ಬರುವ ಪ್ರಶ್ನೆಗಳನ್ನು ತಾನು ಎಲ್ಲವನ್ನು ತಿಳಿದಿದ್ದರೂ ಕರುಣೆಯಿಂದ ಕೇಳಿ ಜಗತ್ತಿಗೆ ಜ್ಞಾನವನ್ನು ರುದ್ರದೇವರ ಮುಖದಿಂದ ಮುಟ್ಟಿಸುವ ಪ್ರಯತ್ನವನ್ನು ಉಮಾದೇವಿ ಮಾಡ್ತಾ ಇದ್ದಾಳೆ. ಪ್ರತಿಯೊಬ್ಬ ವ್ಯಕ್ತಿಯ ತಲೆಯಲ್ಲಿ ಬರುವ ಒಂದು ದೊಡ್ಡ ಪ್ರಶ್ನೆ, ನಾವೆಲ್ಲ ಭಗವಂತನನ್ನು ನಂಬಿದವರು, ಪ್ರತಿಯೊಬ್ಬ ವ್ಯಕ್ತಿಯ ಶಕ್ತಿ, ಅವನ ಪ್ರಯತ್ನ ಏನೇ ಇದ್ದರೂ ಫಲ ಸಿಗುವುದು ದೈವದ ಅಧೀನ. ಎಷ್ಟೇ ದುಡಿದರೂ ಅವನಿಗೆ ಸುಖ, ನೆಮ್ಮದಿ, ಕಾರ್ಯದಲ್ಲಿ ಯಶಸ್ಸು ಅವನ ಹಣೆ ಬರಹದಲ್ಲಿದ್ದರೆ ಮಾತ್ರ ಸಿಗತ್ತೆ, ಇಲ್ಲದಿದ್ರೆ ಇಲ್ಲ. ಇನ್ ಕೆಲವರು ಏನೂ ಪ್ರಯತ್ನ ಮಾಡದೇ ಇದ್ರೂ ಕೂಡ ಅಲ್ಪ ಪ್ರಯತ್ನ ಮಾಡಿದರು ಅಥವಾ ಗೊತ್ತಿಲ್ಲದಂತೆ ಸುಮ್ಮನೆ ಮನೆಯಲ್ಲಿ ಇದ್ದರೂ ಕೂಡ ಭಾಗ್ಯ ಅವರ ಮನೆಯ ಬಾಗಿಲು ತಟ್ಟಿ ಒಳಗೆ ಪ್ರವೇಶ ಮಾಡುತ್ತೆ. ಭಾಗ್ಯದ ಬೆನ್ನು ಹತ್ತಿ ಓಡಿದರೂ ಕೈ ಸಿಗದಂತೆ ಭಾಗ್ಯ ಇವನಿಗಿಂತಲೂ ಮುಂದೆ ಸಾಗಿ ಇವನನ್ನು ಹತಾಶನನ್ನಾಗಿ ಮಾಡುವುದು ಉಂಟು. ಹಾಗಾದರೆ ಒಟ್ಟು ಸಾರ, ಪ್ರಯತ್ನಕ್ಕೆ ಬೆಲೆ ಇಲ್ಲ, ದೈವದ್ದೇ ದೊಡ್ಡ ಪಾತ್ರ, ದೈವ ಬಗೆದಂತೆ ಆಗತ್ತೆ, ನಾವೆಲ್ಲ ಪ್ರಯತ್ನ ಮಾಡುವುದರಲ್ಲಿ ಅರ್ಥ ಇಲ್ಲ. ದೇವರನ್ನೇ ನಂಬದಂತೆ ಧರ್ಮದಿಂದ ಭ್ರಷ್ಟರಾಗೋದು ಒಂದು, ಬಹಳಷ್ಟು ದೇವರನ್ನ ನಂಬಿ ಧರ್ಮವನ್ನು ಬಿಡುವುದು ಮತ್ತೊಂದು. ದೇವರೇ ಇಲ್ಲ, ಶಾಸ್ತ್ರಗಳೆಲ್ಲ ಹೇಳಿದ್ದು ಸುಳ್ಳು, ಯಾಕೆ ಧರ್ಮ ಕರ್ಮಗಳನ್ನು ಮಾಡಬೇಕು ಅಂತ ಧರ್ಮ ಕರ್ಮಗಳನ್ನು ಬಿಡುವ ನಾಸ್ತಿಕರು ಒಂದು ಕಡೆಗಾದರೆ, ಎಲ್ಲವೂ ದೇವರೇ.
ಏನಾಗಬೇಕೋ ಅದು ದೇವರ ಇಚ್ಛೆ ಅಂತ ಆಗತ್ತೆ. ಅಂದಮೇಲೆ ನಾನೇಕ್ ಪ್ರಯತ್ನ ಮಾಡಬೇಕು ಅಂತ ದೇವರನ್ನ ಅತಿಯಾಗಿ ನಂಬಿ ಧರ್ಮಕರ್ಮಗಳು ಬೇಡ ಅಂತ ಬಿಡುವಂತಹ ಪ್ರಯತ್ನದೊಳಗಿರುವ ಆಸ್ತಿಕ ನಾಸ್ತಿಕರಿವರು. ಕೇವಲ ನಾಸ್ತಿಕರಲ್ಲ, ಆಸ್ತಿಕರಾಗಿ ನಾಸ್ತಿಕರು. ದೇವರನ್ನು ನಂಬುತ್ತಾರೆ ಆಸ್ತಿಕರು, ಆದರೆ ದೇವರ ಹೆಸರಿನಲ್ಲಿ ನಾನು ಧರ್ಮ ಮಾಡೋದಿಲ್ಲ ಅಂತ ಹಿಂದೆ ಸರಿಯುತ್ತಾರೆ ನಾಸ್ತಿಕರು. ಈ ತರಹದ ಆಸ್ತಿಕ ನಾಸ್ತಿಕ ಪ್ರಜ್ಞೆಯೊಳಗೆ ಸಿಲುಕಿ ಒದ್ದಾಡುವಂತಹ ಜನಗಳಿದ್ದಾರೆ. ಧರ್ಮವನ್ನ ಬಿಟ್ಟವರು ಕಡಿಮೆ ಇರಬಹುದು, ಆದರೆ ಈ ಸಮಸ್ಯೆಯಿಂದ ತಲೆ ಕೆಡಿಸಿಕೊಂಡವರಂತೂ ಪ್ರಾಯ ಬಹಳ ಜನ ಇದ್ದಾರೆ. ಯಾಕೆ ವಿಧಿ ನಿಷೇಧ ಶಾಸ್ತ್ರಗಳಲ್ಲಿ ಉಂಟು? ಇದೇ ಚರ್ಚೆ ವನಪರ್ವದಲ್ಲಿ ದ್ರೌಪದಿ ಹಾಗೂ ಯುಧಿಷ್ಠಿರನ ಸಂವಾದದ ರೂಪದಲ್ಲಿ ಹಿಂದೊಮ್ಮೆ ಬಂದು ಹೋಗಿದೆ. ಮತ್ತೆ ಅನುಶಾಸನ ಪರ್ವದಲ್ಲಿ ಪಾರ್ವತಿ ಹಾಗೂ ರುದ್ರದೇವರ ಸಂವಾದದಲ್ಲಿ ಈ ಮಾತು ಬರ್ತಾ ಇದೆ. ಅಲ್ಲಿ ದ್ರೌಪದಿ ಮತ್ತು ಭೀಮಸೇನ ದೇವರು ಯುಧಿಷ್ಠಿರನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟದ್ದು. ಇಲ್ಲಿ ಉಮಾದೇವಿಯ ಪ್ರಶ್ನೆಗೆ ರುದ್ರದೇವರು ಉತ್ತರವನ್ನು ನೀಡುತ್ತಾ ಇದ್ದಾರೆ. ಎಲ್ಲವನ್ನೂ ದೇವರು ಮಾಡಿಸುವಾಗ ವಿಧಿ ನಿಷೇಧಗಳು ನಮಗೇಕೆ ಅಂತ. ನಾನು ಅಸ್ವತಂತ್ರ, ದೇವರು ಸ್ವತಂತ್ರ. ನಾನು ಅಸ್ವತಂತ್ರನಾದಾಗ ನನಗೆ ಹೇಳಿ ಪ್ರಯೋಜನ ಏನು? ನೋಡಿ, ಸಹಜವಾಗಿ ನಿಮ್ಮ ಮನೆಯಲ್ಲಿ ಚಿಕ್ಕವರು ಇರುವಾಗ ನಿಮ್ಮ ಹತ್ರ ಏನೋ ಕೇಳೋದಕ್ಕೆ ಬರ್ತಾರೆ. ನನಗಿಂಥ ಪದಾರ್ಥ ಬೇಕು, ಸ್ವಲ್ಪ ದಿವಸ ತೆಗೆದುಕೊಂಡು ಹೋಗ್ತೇವೆ, ಮತ್ತೆ ಕೊಡ್ತೇವೆ ಅಂತ. ಚಿಕ್ಕವರು ಏನು ಉತ್ತರ ಹೇಳ್ತಾರೆ? ನಮ್ಮ ತಂದೆಗೆ ಕೇಳಿ ಅಂತಾರೆ. ತೆಗೆದುಕೊಂಡು ಹೋಗೋದಾದರೂ ತಂದೆಗೆ ಕೇಳಿ, ಬೇಡವಾದರೂ ತಂದೆಗೆ ಹೇಳಿ. ಯಾವುದಕ್ಕೂ ನನಗೆ ಸ್ವಾತಂತ್ರ್ಯ ಇಲ್ಲ, ನಾನು ಚಿಕ್ಕವ, ಮೈನರ್.
ಈ ಆಸ್ತಿ ಪಾಸ್ತಿಗಳಿಗೆ ಒಡೆಯ ತಂದೆ. ನೀವು ಕೇಳಬೇಕಾದದ್ದು ಹೇಳಬೇಕಾದದ್ದು ಎಲ್ಲವೂ ಅವರಿಗೆ, ನಮಗಲ್ಲ. ಇದು ಉತ್ತರ. ಇದೇ ಉತ್ತರ ನಮ್ಮ ನಿಮ್ಮೆಲ್ಲರದಿದೆ. ಅಥವಾ ಇನ್ನೊಂದು ತರಹದ ಉದಾಹರಣೆಯನ್ನು ತೆಗೆದುಕೊಳ್ಳಿ. ಇದು ಕೇವಲ ಅಧಿಕಾರದ ದೃಷ್ಟಿಯಲ್ಲಿ ಉದಾಹರಣೆಯಾದರೆ, ಶಕ್ತಿಯ ದೃಷ್ಟಿಯಲ್ಲಿ ಆಲೋಚನೆ ಮಾಡೋದಾದರೆ, ಒಂದು ಮಗು, ಅದಕ್ಕೆ ಏನೂ ತಿಳಿಯೋದಿಲ್ಲ, ತಿಳಿಯೋದೂ ಇಲ್ಲ, ಶಕ್ತಿಯೂ ಇಲ್ಲ, ಮಲಗಿಸಿದಲ್ಲಿ ಮಲಗುವುದಷ್ಟೇ. ಆ ಅವಸ್ಥೆಯ ಒಂದು ಮಗು ಹತ್ತಿರದಲ್ಲಿ ಹುಳ ಬಂತು, ಹಾವು ಬಂತು, ಚೇಳು ಬಂತು. ಆಗ ಹೇಳುವುದು ಯಾರಿಗೆ? ಚೇಳು ಬರ್ತಾ ಇದೆ ಏಳು ಮಗು ಅಂತ ಹೇಳಿದರೆ ಅದಕ್ಕೆ ಅರ್ಥವೇ ಆಗುವುದಿಲ್ಲ. ಹಾಲು ಕಂದಮ್ಮ ಇನ್ನು ಹೇಳುವುದು ಯಾರಿಗೆ? ತಾಯಿಗೆ. ಚೇಳು ಬರ್ತಾ ಇದೆ, ಹಾವು ಬರ್ತಾ ಇದೆ, ಮಗುವನ್ನ ಎತ್ತಿಕೊಂಡು ಹೋಗುವಂತ ತಾಯಿಗೆ ಹೇಳೋದು, ಮಗುವಿಗಲ್ಲ. ಅಳ್ತಾ ಇದೆ ಮಗು, ಹಸಿವೆಯಾಗಿದೆ, ಹಾಲು ಕುಡಿಯುವ ಹೊತ್ತು, ಹಸಿವೆಯಾದದ್ದಕ್ಕೆ ನೀನು ಅಳ್ತಾ ಇದ್ದೀಯಲ್ವಾ, ಹಾಲು ಕುಡಿ ಹಾಗಾದ್ರೆ. ಮಗುವಿಗೆಲ್ಲ ಹೇಳೋದು, ಹಸಿವೆಯಾಗಿದೆ ಮಗುವಿಗೆ ಹಾಲು ಕುಡಿಸು ಅಂತ ತಾಯಿಗೆ ಹೇಳ್ತಾರೆ. ಕಾರಣ ತಿಳುವಳಿಕೆ ಇಲ್ಲ, ತನಗೆ ಬೇಕಾದದ್ದನ್ನು ಮಾಡಿಕೊಳ್ಳುವ ಶಕ್ತಿ ಇಲ್ಲ. ಈ ಕಾರಣಕ್ಕಾಗಿ ತಾಯಿಗೆ ವಿಧಿ, ತಾಯಿಗೆ ನಿಷೇಧ. ಮಗುವಿಗೆ ವಿಧಿಯೂ ಇಲ್ಲ, ನಿಷೇಧವೂ ಇಲ್ಲ. ಹಾಗಾದರೆ ಇದೇ ಸ್ಥಿತಿ ನಮ್ಮದಲ್ವಾ? ನಾವೆಲ್ಲ ಅಸ್ವತಂತ್ರರು, ಭಗವಂತ ಸ್ವತಂತ್ರ, ಜೀವ ಅಸ್ವತಂತ್ರ ತಮ. ಇಂತಹ ಅಸ್ವತಂತ್ರನಾದ ಜೀವನಿಗೆ ಮಗು ಇದ್ದಾಗೇನೆ ನಾವು. ಅಂದಮೇಲೆ ಸಂಧ್ಯಾವಂದನೆ ಮಾಡಪ್ಪ, ದೇವರು ಪೂಜೆ ಮಾಡು, ದೊಡ್ಡವರಿಗೆ ನಮಸ್ಕಾರ ಮಾಡು, ಶರೆ ಕುಡಿಬೇಡ, ಮಾಂಸ ತಿನ್ನಬೇಡ, ಸುಳ್ಳು ಮಾತಾಡಬೇಡ, ಮೋಸ ಮಾಡಬೇಡ, ವಿಧಿ ಅಥವಾ ನಿಷೇಧ ಯಾವುದನ್ನು ನಮಗೆ ಮಾಡುವಂತಿಲ್ಲ. ಹಾಸಿಗೆ ಮೇಲೆ ಮಲಗಿದ ಮಗು ನಾವು. ನಮ್ಮ ತಂದೆ ತಾಯಿ ನಮ್ಮಿಂದ ಎಲ್ಲ ಕಾರ್ಯಗಳನ್ನು ಮಾಡಿ ಮಾಡಿಸುವ ವ್ಯಕ್ತಿ ಭಗವಂತ. ಹಾಗಾದ್ರೆ ಭಗವಂತನಿಗೆ ವಿಧಿ, ಭಗವಂತನಿಗೆ ನಿಷೇಧ ಮಾಡೋ ಕಾರಣವೇ ಇಲ್ಲ. ಯಾಕೆಂದ್ರೆ ವಿಧಿ ನಿಷೇಧಗಳನ್ನು ಮಾಡಿದವನೇ ಅವನು. ಶಾಸ್ತ್ರಗಳೆಲ್ಲ ಭಗವಂತನ ಆದೇಶಗಳೇ. ತನಗೆ ತಾನು ಆದೇಶ ಮಾಡುವ ಕಾರಣವೇ ಇಲ್ಲ. ತನ್ನ ತಲೆಗೆ ಬಂದದ್ದು ತಾನು ಮಾಡಲಿ ಅಷ್ಟೇ. ನಮಗೆ ವಿಧಿ ನಿಷೇಧ ಮಾಡುವಂತಿಲ್ಲ, ಶಕ್ತಿ ಇಲ್ಲ.
ಮಾಡೋದಾದ್ರೆ ದೇವರಿಗೆ ಮಾಡಬೇಕು, ಅಗತ್ಯ ಇಲ್ಲ. ಯಾರು ಮಾಡಬೇಕು? ದೇವರಿಗೆ. ದೇವರೇ ದೇವರಿಗೆ ಮಾಡಿಕೊಳ್ಳಬೇಕು. ಅದು ಅರ್ಥಹೀನವಾದದ್ದು. ಪ್ರವಚನದ ಪ್ರಾರಂಭದಲ್ಲಿ ಬಂದು ಕುಳಿತು ನಾವೇ ನಮ್ಮ ಹೆಸರನ್ನ ಘೋಷಣೆ ಮಾಡಿಕೊಂಡು ಇನ್ನು ಮೇಲೆ ಪ್ರವಚನ ಮಾಡಿ ಅಂತ ನಮಗೆ ನಾವು ಆದೇಶ ಮಾಡಿಕೊಂಡು ಪ್ರಾರಂಭ ಮಾಡಬೇಕಾ? ಬೇಡ. ಮಾಡಬೇಕು ಅಂತ ಅನಿಸಿದೆ ಮಾಡೋದು ಅಷ್ಟೇ. ಇನ್ನೊಬ್ಬರು ನಮಗೆ ಹೇಳಬಹುದು, ನಾವು ನಮಗೆ ಹೇಳಿಕೊಳ್ಳುವುದರೊಳಗೇನಿದೆ? ಯಾವುದು ನನಗೆ ಬೇಡ ಅನಿಸಿದೆ ಅದನ್ನು ಬಿಟ್ಟು ಸುಮ್ಮನೆ ಕುಳಿತರೆ ಸಾಕು. ಏ ಇದನ್ನು ಮಾಡಬೇಡ ಅಂತ ಜೋರಾಗಿ ನಾನು ಹೇಳ್ಕೊಳ್ಬೇಕಾ? ನನಗೆ ಕೆಲವರಿಗೆ ಚಟ ಇರುತ್ತೆ, ಯಾರಿರೋದಿಲ್ಲ, ಒಬ್ಬರೇ ಇರ್ತಾರೆ, ಮಾತಾಡ್ತಿರ್ತಾರೆ. ಏಯ್ ಹೊತ್ತಾಯ್ತು ನಡಿ ಇನ್ನ ಅಂತ ತಾವೇ ಹೇಳ್ತಾರೆ, ಎದ್ದು ಹೋಗ್ತಾರೆ. ಅದು ಒಂದು ಹುಚ್ಚು ಅಷ್ಟೇ. ದೇವರಿಗೆ ಆ ಹುಚ್ಚೇನಿಲ್ವಲ್ಲ. ಯಾರಿಲ್ಲದಿರುವಾಗ ಮಾತನಾಡುವವರು ಹುಚ್ಚರು ಅಂತ ಒಂದು ಕಾಲಕ್ಕಿತ್ತು. ಈಗ ಮಾತಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಯಾರಿಲ್ಲದೆ ಇದ್ರೂ ಮಾತು ನಡೀತಾ ಇರ್ತದೆ. ಆದ್ದರಿಂದ ಅದನ್ನು ಹೇಳಿಬಿಟ್ರೆ ಎಲ್ಲರೂ ಹುಚ್ಚರಾಗ್ಬಿಡ್ತಾರೆ ಇವತ್ತು, ಅಲ್ವಾ? ಯಾರೂ ಇಲ್ಲದೆ ಒಬ್ಬರೇ ಇದ್ರು ಮಾತಾಡ್ತಾ ಇರ್ತಾರೆ. ಒಬ್ಬರೇ ಇದ್ದಾಗೆ ಜಾಸ್ತಿ ಮಾತಾಡ್ತಾರೆ. ಅಕ್ಕಪಕ್ಕದವರ ಜೊತೆಗೆ ಮಾತುಗಳು ಕಡಿಮೆಯಾಗಿವೆ. ನೀವೇ ನೋಡ್ಕೊಳ್ರಿ, ನಿಮ್ಮ ಜೀವನದ ಇತ್ತೀಚಿನ ದಶಕದ ನಿಮ್ಮ ಮಾತುಗಳನ್ನ ಎಣಿಕೆ ಹಾಕಿ, ಮೊಬೈಲಲ್ಲಿ ಮಾತಾಡಿದ್ದೆಷ್ಟು, ಪಕ್ಕದ ಜನರ ಜೊತೆಗೆ ಮಾತಾಡಿದ್ದೆಷ್ಟು. ಅಕ್ಕಪಕ್ಕದ ಜನರ ಜೊತೆಗೆ ಗಂಡ ಹೆಂಡತಿ, ಬಂಧು ಬಳಗ, ಗೆಳೆಯರು, ಗುರುಗಳು, ಶಿಷ್ಯರು, ಆತ್ಮೀಯರು, ಹಿತೈಷಿಗಳು, ಶಾಸ್ತ್ರಗಳು, ಚರ್ಚೆ, ದೇಶದ ಹಿತ, ದೇಶ ಕಲ್ಯಾಣ ಎಲ್ಲ ಹೋಯ್ತು. ಮೊಬೈಲಲ್ಲಿ ಮಾತಾಡೋದು ಒಂದೇ ಒಂದು ಉಳಿದೆ, ಯಾರೂ ಇರೋದಿಲ್ಲ ಅಕ್ಕಪಕ್ಕದಲ್ಲಿ. ಜೊತೆಗಿದ್ದಾಗ ಮಾತನಾಡಿದರೆ ಬುದ್ಧಿವಂತ, ಯಾರಿಲ್ಲದಿದ್ದರೂ ಮಾತನಾಡಿದರೆ ಹುಚ್ಚ ಅಂತ ಪರಿಷ್ಕಾರ ಮಾಡಿದರೆ ಇವತ್ತು ಎಲ್ಲರೂ ಹುಚ್ಚರೇ. ಇರಲಿ, ಆದರೆ ಈಗ ತಿಳಿಯಬೇಕಾದದ್ದು ಭಗವಂತ ತನಗೆ ತಾನು ಹೇಳಿಕೊಳ್ಳುವ ಅಗತ್ಯ ಇಲ್ಲ. ಈ ರೀತಿ ವಿಧಿ ನಿಷೇಧಗಳು ಜೀವರಿಗೆ ಹೇಗೆ ಅಂತನ್ನುವಂತಹ ಒಂದು ಗಂಭೀರವಾದಂತಹ ಚರ್ಚೆ. ಸಮಸ್ಯೆ ನಿಮಗೆಲ್ಲ ಅರ್ಥವಾಗಿದೆ ಅಂತ ಅಂದುಕೊಳ್ತೇನೆ. ಹಾಗಾದರೆ ವಿಧಿ ನಿಷೇಧಗಳನ್ನು ಜೀವರಿಗೆ ಯಾಕೆ ಮಾಡಬೇಕು ಅಂತ ಇದರ ಬಗ್ಗೆ ಸ್ವಲ್ಪ ಮೊನ್ನೆ ದಿವಸ ನಾನು ಪ್ರಸ್ತಾವನೆಯಲ್ಲಿ ಹೇಳಿದ್ದು. ಆದರೆ ಇದನ್ನು ಚೆನ್ನಾಗಿ ಮನವರಿಕೆ ಮಾಡಿಕೊಳ್ಳಬೇಕು. ಇದಕ್ಕೆ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಮಹಾಭಾರತದ ಸಾರವನ್ನು, ವನಪರ್ವ ಹಾಗೂ ಅನುಶಾಸನ ಪರ್ವಗಳಲ್ಲಿ ಬರುವ ಈ ವಿಚಾರದ ಸಾರವನ್ನು ಬಹಳ ಸುಂದರವಾಗಿ ಶ್ರೀಮದಾಚಾರ್ಯರು ತಿಳಿಸಿದ್ದಾರೆ. ಮನವರಿಕೆಯಾಗುವಂತೆ ನಮಗೆ ಉಪದೇಶ ಮಾಡಿ ಪರಮಾನುಗ್ರಹ ಮಾಡಿದ್ದಾರೆ.